ನಮ್ಮ ದೇಶದ ಗೃಹ ಮಂತ್ರಿಗಳು ಸಹ ಯಾರಿಗೂ ಮಾತು ನಮ್ಮದು ಸಂಸ್ಕೃತಿ ಇದೆ ನಾವು ಸಂಸ್ಕೃತಿ ಸಲುವಾಗಿ ಹೋರಾಟ ಮಾಡೋದೇ ಬಿ ಜೆ ಪಿ ಬಿ ಜೆ ಪಿಗಳು ಸಂಸ್ಕೃತಿ ಇಲ್ಲ ಕಾಂಗ್ರೆಸ್ನಲ್ಲಿ ಸಂಸ್ಕೃತಿ ಇಲ್ಲ ಯಾರು ಅಯೋಧ್ಯ ರಾಮ ಮಂದಿರಕ್ಕೆ ಹೋಗ್ಬೇಕಾದ್ರೆ ಹೈಕಮಾಂಡ್ ಹೇಳಿದ್ರೆ ಹೋಗ್ತೀವಿ ಅಂತ ನಾನು ಅಚ್ಚಿಗಿಡೇ ಹೇಳಿಕೆ ಅದು ನಾಳೆ ಸೋನಿಯಾ ಗಾಂಧಿ ಸಾಯ್ಬೇಕಾದ್ರೆ ಸೋನಿಯಾ ಗಾಂಧಿ ಪರ್ಮಿಷನ್ ತೊಗೋಬೇಕಾ ನಾನು ಇದ್ದೀನಿ ನಾ ಸಾಯ್ಲೋ ಬಾಡಿ ಹಾಕ್ತಾಯಿ ಅಂದರೆ ಅದು ಗುಲಾಮಗಿರಿ ಸಂಕೇತ ಕಾಂಗ್ರೆಸ್ಸು ಬಿ ಜೆ ಪಿ ಅಂದರೆ ಸ್ವಾಭಿಮಾನದ ಸಂಕೇತ ನಮ್ಮ ಪ್ರಧಾನಮಂತ್ರಿಗಳೇ ಜಗತ್ತಿನ ಒಬ್ಬ ಆಗಿದ್ದಾರೆ ನಾವು ನಮ್ಮ ಇತಿಮಿತಿಯಲ್ಲೇ ಮಾತಾಡಬೇಕು ಸಿದ್ದರಾಮಯ್ಯನವರಂಥವ್ರಿಗೆ ಸಿದ್ದರಾಮಯ್ಯನವರೊಬ್ಬ ಭಟ್ಕಳದ ಒಬ್ಬ ಭಯೋತ್ಪಾದಕನಿಗೆ ಅವನಿಗೆ ಅವನ ಇವರು ಹೊತ್ತು ಮಾತಾಡ್ತಾರೆ ಅವ್ರದ್ದು ಸಂಸ್ಕೃತಿ ಭಯೋತ್ಪಾದಕರು ದೇಶದ ದ್ರೋಹಿಗಳ ಬಗ್ಗೆ ಅವರು ಇವರು ಸ್ವಾ ಮಾತಾಡಬಾರ್ದು ದೇಶದ್ರೋಹಿಗಳಿಗೆ ಯಾವ ರೀತಿ ಯಾವ ಶಬ್ದದಲ್ಲಿ ಹೇಳ್ಬೇಕು ಅದೇ ಉತ್ತರ ಹೇಳಬೇಕು ಅದಕ್ಕೆ ಸಿದ್ದರಾಮಯ್ಯನವರು ಏನು ಅನಂತಕುಮಾರ್ ಹೆಗಡೆಯವ್ರು ಹೇಳ್ತಾರೋ ಅವರು ತಮ್ಮ ಸಂ ಸಂಸ್ಕೃತಿಯನ್ನು ಬದಲಾವಣೆ ಮಾಡಿಕೊಳ್ಬೇಕು ನಿಶ್ಚಿತವಾಗಿ ನೋಡ್ರಿ ಗಾಂಧಿ ಕುಟುಂಬ ಯಾವಾಗಲೂ ಹಿಂದೂ ಸ ಧರ್ಮವನ್ನು ಇದು ಗಾಂಧಿನೇ ಅಲ್ಲ ಇದು ಇದು ನಕಲಿ ಗಾಂಧಿ ಆ ಮ ಆಗಾ ಮೋಹನ್ ದಾಸ್ ಕರಮಚಂದ್ ಗಾಂಧಿ ಬೇರೆ ಇದು ಗಾಂಧಿ ಅನ್ನುವಂಥದ್ದು ಇದು ಒಂದು ವಂಶನೇ ವಂಶನೀತಿದು ಇದು ಏನು ಒಬ್ಬ ಇಂದಿರಾ ಗಾಂಧಿ ಶ್ರೀಮತಿ ಇಂದಿರಾ ಗಾಂಧಿಯವರು ಒಬ್ಬ ಫಿರೋಜ್ ಖಾನ್ ಅನ್ನೋ ಲಗ್ನ ಅದು ಸಮಾಜದಾಗ ಧರ್ಮ ಭಾರತದಾಗ ಏನಾದರೂ ರಾಜಕಾರಣ ಮಾಡಬೇಕಾದ್ರೆ ಹಿಂದೂ ಧರ್ಮದ ಒಂದು ಪದ್ಧತಿಯಲ್ಲಿ ನಾವು ಉಳಿಬೇಕಂದ್ರೆ ನಮಗೆ ರಾಜಕಾರಣದಲ್ಲಿ ಸ್ಥಾನಮಾನ ಸಿಗ್ತದೆ ಅಂತೇಳಿ ಫಿರೋಜ್ ಗಾಂಧಿ ಇದ್ದವನು ಫಿರೋಜ್ ಗಾಂಧಿ ಮಾಡಿದ್ರು ಅವ ಮುಸ್ಲಿಮ್ ಇಸ್ಲಾಂ ಈ ನೆಹರು ಮಂತನ ಏನಿದೆ ಇದು ಇಸ್ಲಾಂ ಧರ್ಮದ ಸಮೀಪ ಇತ್ತು ಮುಂದೆ ರಾಜೀವ್ ಗಾಂಧಿ ಏನು ಮಾಡಿದೆ ಅದು ಕ್ರಿಶ್ಚಿಯನ್ ಧರ್ಮದ ಕಡೆ ಹೊಳಸದ ಹೀಗಾಗಿ ಈ ದೇಶದಲ್ಲಿ ಇದು ಅನೇಕ ಸಂಕೀರ್ಣಗಳನ್ನು ಹೊಂದಿದಂಥ ಇವತ್ತಿನ ಆಧುನಿಕ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಹೇಳ್ತಾರೆ ಹೈಬ್ರಿಡ್ ತಳಿ ಇದ್ದಂಥ ಒಂದು ಕುಟುಂಬ ಇಂದಿರಾ ಗಾಂಧಿ ನೋಡ್ರಿ ಏನು ಹೇಳಿದರು ಶ್ರೀಮತಿ ಇಂದಿರಾ ಗಾಂಧಿಯವರು ಆಕಳಕರ ಛತ್ರ ಇತ್ತು ಕಾಂಗ್ರೆಸ್ಂದು ಅವಾಗ ಏನು ಹೇಳಿದರು ಜೈನ ಮುನಿಗಳಿಗೆ ನನ್ನ ಸರ್ಕಾರ ಬತ್ತು ನನಗೆ ಆಶೀರ್ವಾದ ಮಾಡಿದ್ರು ಅಂದರೆ ಆ ಜೈನ ಮುನಿಗಳೇ ಇವರಿಗೆ ಹಸ್ತದ ಚಿತ್ರ ಕೊಟ್ಟರು ಅವರಿಗೆಲ್ಲ ಏನು ವಾಸವಾಸನೆ ಕೊಟ್ಟಿದ್ರು ನಾನು ಸರ್ಕಾರ ಬತ್ತಂದ್ರೆ ನಾನು ಗೋ ಹತ್ಯೆ ನಿಷೇಧ ಮಾಡ್ತೀನಿ ಭಾರತದಾಗ ಕತ್ತಿದ್ದು ಆ ಇವರು ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ಅವರು ಅದನ್ನು ಮಾಡಲಿಲ್ಲ ಗೋತೆ ನಿಷೇಧ ಮಾಡಲಿಲ್ಲ ಅವಾಗ ಅವರು ನಮ್ಮ ಏನು ಇದರಲ್ಲಿ ದಿಲ್ಲಿಯಲ್ಲಿ ರಾಮ ಏನೋ ಒಂದು ದೊಡ್ಡ ಬಯಲಿದೆ ಅಲ್ಲಿ ಇವರು ಉಪವಾಸ ಕೂತ್ರು ಉಪವಾಸ ಕೂತಾಗ ಇವ್ರ ಮೇಲೆ ಗೋಳಿಬಾರ ಆಯಿತು ಆ ಸಂತರು ಉಪವಾಸದಿಂದಲೇ ಅವ್ರ ದೇಹ ತ್ಯಾಗ ಮಾಡಿದ್ರು ಅವಾಗ ಒಂದು ಶಾಪ್ ಕೊಟ್ಟರು ಯಾವ ರೀತಿ ನನಗೆ ರಸ್ತೆಯಲ್ಲಿ ಹೊಡೆದ್ರು ಅದೇ ರೀತಿ ನಿಮ್ಮ ಕುಟುಂಬದಲ್ಲಿರೋರಿಗೆ ಎಲ್ಲರಿಗೂ ಇದೇ ಶಾಪ್ ಇದೆ ಅಂತಳಿ ಅದು ಇದೆ ಅದಕ್ಕೇ ರಾಜೀವ್ ಗಾಂಧಿ ಇತಿಹಾಸ ಹಾಗೆ ಇದೆ ಇಂದಿರಾ ಗಾಂಧಿದು ಹಂಗೆ ಇದೆ ಆ ಕುಟುಂಬದಲ್ಲಿ ಇವತ್ತು ರಾಹುಲ್ ಗಾಂಧಿ ಪರಿಸ್ಥಿತಿ ಏನಿದೆ ಅದು ಏನು ಲಗ್ನ ಇಲ್ಲ ಇದು ಇಲ್ಲ ಅದು ಎಲ್ಲಿರ್ತದೋ ಏನು ಯಾವಾಗ ಯಾವ ದೇಶ ಬಿಟ್ಟು ಹೋಗ್ತದೋ ಗೊತ್ತಿಲ್ಲ ಅದು ಶಾಪೆ ಶಾಪ ಕ್ರಮೇಣವಾಗಿ ಒಂದು ಕುಟುಂಬವನ್ನು ನಾಶ ಮಾಡ್ಕೊತ ಬರ್ತದೆ ಹಾಗೆ ಕನ್ ಭಾರತದಲ್ಲಿ ನಕಲಿ ಗಾಂಧಿ ಕುಟುಂಬ ನಾಶ ಆಗೋದು ನಿಶ್ಚಿತ ಕಾಂಗ್ರೆಸ್ ನಾಶ ಆಗೋದು ನಿಶ್ಚಿತ ಈ ದೇಶಕ್ಕೆ ಅನ್ಯಾಯ ಮಾಡಿದವರು ಭಾರತವನ್ನು ಭಾರತ ಬಾಂಗ್ಲಾದೇಶ್ ಪಾಕಿಸ್ತಾನ್ ಒಡೆದವ್ರು ಯಾರು ನೇಪಾಳನೂ ಭಾರತದಾಗ ಸೇರ್ಲಿಕ್ಕೆ ಮುಂದೆ ಬಂದಿದ್ರು ಅದನ್ನೂ ಮಾಡಲಾರ್ದೇ ದೇಶವನ್ನು ತುಂಡರಿಸಿದವರು ದೇಶವನ್ನು ಹಿಂದೂಗಳ ಕೋಟ್ಯಾಂತರ ಭಾರತ ಪಾಕಿಸ್ತಾನ ಏನು ವಿಭಜನೆ ಅಂತ ಸಂದರ್ಭದಲ್ಲಿ ಕೋಟ್ಯಾಂತರ ಹಿಂದೂಗಳನ್ನು ಬರ್ಬರ ಹತ್ಯೆ ಏನಾಯಿತು ಪಾಕಿಸ್ತಾನದಲ್ಲಿ ಇದಕ್ಕೆಲ್ಲ ಕಾರಣ ಈ ಕುಟುಂಬ ಇದೇನು ನಕಲಿ ಗಾಂಧಿ ಕುಟುಂಬ ಈ ಕುಟುಂಬ ಈ ದೇಶದಲ್ಲಿ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಆಗಲಿ ದೇಶ ಒಳ್ಳೆಯದಾಗಲಿ ಆಗ ಆಗಲಿಲ್ಲ ಈಗ ಮೋದಿಯವರು ಬಂದಾರಂಥೇಳಿ ನಾವೆಲ್ಲ ಒಂದು ಭಾರತ ಇದನೇ ಆರ್ಥಿಕ ರಾಷ್ಟ್ರ ಆಯಿತು ಭಾರತ ಇನ್ನೂ ಕೆಲವೊಂದು ದಿವಸನಾಗ ನೋಡ್ರಿ ಏನು ಪಾಕ್ ಹಾಕ್ಯೂ ಬ್ಯಾಡ್ ಕಾಶ್ಮೀರಿದೆ ಇದನ್ನು ನಮ್ಮವ್ರು ತಗೋತಾರೆ ಎಲ್ಲ ವ್ಯವಸ್ಥೆ ಮಾಡ್ಯಾರ ನಾಳೆ ಲೋಕಸಭಾ ಎಲೆಕ್ಷನ್ನ ಒಳಗಾಗಿ ನಾವು ಪಿ ಓ ಕೆ ನಾವು ತೊಗೋತೀವಿ ಇನ್ನು ಹತ್ತು ವರ್ಷದಾಗ ಪಾಕಿಸ್ತಾನ ನಮ್ಮ ಭಾಗವಾಗ್ತದೆ ಅದನ್ನೂ ಒಂದು ರಾಜ್ಯ ಆಗಿ ಬರ್ತದೆ ಯಾಕೆ ಬರ್ತದಂದ್ರೆ ಪಾಕಿಸ್ತಾನ ಸಂಪೂರ್ಣವಾಗಿ ಬಲ್ ಹೇಳಿ ಅವ್ರು ಬೇರ್ಪಡೆ ಆಗಿ ಅವ್ರಿಗೆ ಭಾರತ ಸೇರ್ಲಿಕ್ಕೆ ಅವರು ಇಚ್ಛೆ ಮಾಡ್ತಾಯಿದ್ದಾರೆ ಪಾಕಿಸ್ತಾನದಲ್ಲಿ ಆಡಳಿತನೇ ಇಲ್ಲ ಈ ರೀತಿ ಇರುವಂಥ ಕಾಲದಲ್ಲಿ ಭಾರತದಲ್ಲಿ ಪಾಕಿಸ್ತಾನ ವಿಲೀನ ಆಗ್ತದೆ ಹಿಂದೂ ಧರ್ಮ ಜಗತ್ತನ್ನು ಆಳ್ತದೆ ಹತ್ತು ಸಾವಿರ ಕಿಲೋಮೀಟರ್ ಅಡ್ಡಾಡಿದ್ರೆ ಏನು ಮಾಡೋದು ಒಂದು ಸ್ಟೇಟ್ಮೆಂಟ್ ಕೊಟ್ಟಂದ್ರೆ ಇಡೀ ಬಿ ಜಿ ಕಾಂಗ್ರೆಸ್ಗೆ ಎಮ್ ನಾಲ್ಕು ಪರ್ಸೆಂಟ್ ಓಟ್ ಕಡಿಮೆ ಅಂತ ಒಂದೇ ಒಂದು ಸ್ಟೇಟ್ಮೆಂಟ್ ಸಾಕು ಆರು ಸಾವಿರ ಎಂಟುನೂರ ಮಾಡಲಿ ಹದಿನೆಂಟು ಸಾವಿರ ಎಂಟುನೂರ ಮಾಡಲಿ ನೋಡಿ ಒಂದು ಒಂದು ಅಂತ ಹೇಳ್ತೀನಿ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾರತದಲ್ಲಿ ಮತ್ತೆ ಪ್ರಧಾನಮಂತ್ರಿ ಮೂರನೇ ಬಾರಿಯಾಗಿ ನರೇಂದ್ರ ಮೋದಿಯವರು ಆಗೋದು ಜಗತ್ತಿನ ಯಾವ ಶಕ್ತಿಗಳು ತಿಡಿಲಿಕ್ಕಾಗುತ್ತೆ ಅದು ಆದ ಮೇಲೆ ಇರಿ ಸಂಪೂರ್ಣವಾಗಿ ನಮ್ಮ ದೇಶದಲ್ಲಿರುವಂಥ ವಂಶ ಪಾರಂಪರ ರಾಜಕಾರಣ ಭ್ರಷ್ಟಾಚಾರ ಅಡ್ಜಸ್ಟ್ಮೆಂಟ್ ಕೊನೆ ಆಗ್ತದೆ ಜೂನ್ ಜುಲೈವರೆಗೆ ತಿಳೀರಿ ಜುಲೈದಾಗ ಇಡೀ ದೇಶಕ್ಕೆ ಸಂದೇಶ ಕೊಡ್ತಾರೆ ಇನ್ನು ಮ್ಯಾಗ ವಂಶ ಅಪ್ಪ ಮುಖ್ಯಮಂತ್ರಿ ಆದಂಥ ಮಗ ಮುಖ್ಯಮಂತ್ರಿ ಮಗ ಮುಖ್ಯಮಂತ್ರಿ ಆಗಂಥೇಳಿ ಮೊಮ್ಮಗ ರಾಜ್ಯಾಧ್ಯಕ್ಷೇನು ಆಗೋದು बिजेपिले एड सबिर योग प्रारम्भ आउँछ